ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ನನಗೆ ಈ ಪ್ರಶ್ನೆ ಬರುತ್ತೆ, ಮೇಡಮ್ ಈ ಡಿಲೇ ಸ್ಪ್ರೇಸ್ ಬೆಟರಾ ಅಥವಾ ಈ VIAGRA ಟ್ಯಾಬ್ಲೆಟ್ ಬೆಟರಾ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ DELAY SPRAY ಮತ್ತು VIAGRA ಇವೆರಡರಲ್ಲಿ ಡಿಫ್ರೆನ್ಸ್ ಏನು, ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. So first let us discuss about the delay sprays. So ಈ ಡಿಲೇ ಸ್ಪ್ರೇಸ್ ಅಂದರೆ ಏನು, ಇದರಲ್ಲಿ ಏನಿರುತ್ತೆ, ಹೇಗೆ ಕೆಲಸ ಮಾಡುತ್ತೆ, ಹೇಗೆ ಅಪ್ಲೈ ಮಾಡಬೇಕು, ಸೈಡ್ ಇಫೆಕ್ಟ್ಸ್ ಏನು, ಎಲ್ಲ ನಾನು ಡೀಟೇಲ್ಡ್ ಆಗಿ ವಿಡಿಯೋನ ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡಿ. ಬಟ್ ಇದರಲ್ಲಿ ನಾವು ಜಸ್ಟ್ ಡಿಫ್ರೆನ್ಸನ್ನು ನೋಡೋಣ between delay spray and Viagra. So delay spray ಯಾವಾಗ ಯೂಸ್ ಮಾಡ್ತಾ ಇರ್ತಾರೆ? DELAY SPRAY ಯೂಸ್ ಮಾಡ್ತಾರೆ ಯಾವಾಗ ಆ ವ್ಯಕ್ತಿಗೆ ತನ್ನ ಟೈಮಿಂಗನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅಂದಾಗ, ಅಥವಾ ಆ ವ್ಯಕ್ತಿಗೆ ಶೀಘ್ರ ಸ್ಖಲನ ಇದ್ದಾಗ. ಈಗ ಶೀಘ್ರ ಸ್ಖಲನ ಅಥವಾ ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಂದರೆ ಏನು? ಆ ವ್ಯಕ್ತಿಗೆ ಸಂಬಂಧ ಮಾಡಬೇಕಾದ್ರೆ ವಿತಿನ್ 1 ಮಿನಿಟ್ ಅವನಿಗೆ ತನ್ನ ವೀರ್ಯ ಲೀಕ್ ಆಗ್ತಾ ಇದೆ. ಎವ್ರಿ ಟೈಮ್ ಅವನು ಸಂಬಂಧ ಮಾಡಬೇಕು ಅಂದ್ಕೊಳ್ತಾ ಇದ್ದಾಗ ವಿತಿನ್ 1 ನಿಮಿಷದ ಒಳಗಡೆನೆ ವೀರ್ಯ ಲೀಕ್ ಆಗ್ತಾ ಇರತ್ತೆ. ಆ್ಯಂಡ್ ಇದರಿಂದ ಅವನಲ್ಲಿ ಮತ್ತು ಅವನ ಪಾರ್ಟ್ನರಲ್ಲಿ ಸೆಕ್ಷುವಲ್ ಫ್ರಸ್ಟ್ರೇಷನ್ ಉಂಟಾಗ್ತಾ ಇರತ್ತೆ. ಈ ಕಂಡೀಷನ್ ಅನ್ನ ನಾವು ಶೀಘ್ರ ಸ್ಖಲನ ಅಥವಾ ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್ಗೆ ಬಹಳಷ್ಟು ಕಾರಣದಿಂದ ಇದಾಗ್ತಾ ಇರ್ಬೋದು. ಓಕೆ, ಒಂದು ಫಿಸಿಕಲ್ ಕಾಸಸ್, ಲೈಕ್ ನಿಮ್ಮ ಈ ಶಿಶ್ನದ ಮುಂಭಾಗ ಗ್ಲ್ಯಾನ್ಸ್ ಅದು ತುಂಬ ಹೈಪರ್ ಸೆನ್ಸಿಟಿವ್ ಆಗಿಬಿಟ್ಟಿದೆ, ಅಥವಾ ನಿಮ್ಮ ಈ ಪೆಲ್ವಿಕ್ ಫ್ಲೋರಿನ ಸ್ನಾಯುಗಳು ಮಸಲ್ಸ್ ಏನಿದೆ ಅದು ತುಂಬ ವೀಕ್ ಆಗಿಬಿಟ್ಟಿದೆ, ಕೆಲವೊಂದು ಹಾರ್ಮೋನಲ್ ಪ್ರಾಬ್ಲಮ್ಸ್ ಇದೆ, ನಿಮ್ಮ ನರಗಳು ತುಂಬ ಹೈಪರ್ ಸೆನ್ಸಿಟಿವ್ ಆಗಿಬಿಟ್ಟಿದ್ದಾವೆ, ಅಥವಾ ನಿಮಗೆ ಶುಗರ್ ಪ್ರಾಬ್ಲಮ್ಮು, BP issues ಏನಾದರೂ ಇದೆ, ಎಕ್ಸೆಸಿವ್ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ, ಅಥವಾ ಕೆಲವೊಂದು ಹಾರ್ಮೋನಲ್ ಇಶ್ಯೂಸಿಂದ ಎಲ್ಲ ಈ ರೀತಿ ಪ್ರಾಬ್ಲಮ್ ಬರ್ಬೋದು, ಫಿಸಿಕಲ್ ಕಾಸಸ್. ಈಗ ಸೈಕಾಲಜಿಕಲ್ ಕಾಸಸ್ ಅಂದರೆ ನಾನು ಮಾಡಬಹುದಾ, ಪರ್ಫಾರ್ಮೆನ್ಸ್ ಆಂಗ್ಸೈಟಿ, ಖಿನ್ನತೆ, ಡಿಪ್ರೆಷನ್ನು, ತನ್ನ ಬಗ್ಗೆ ಕಾನ್ಫಿಡೆನ್ಸ್ ಇರದೇ ಇರೋದು, ಬ್ಯಾಡ್ ಬಾಡಿ ಇಮೇಜ್, ಏನೋ ಒಂದು ಸ್ಟ್ರೆಸ್ಸು, ಇವೆಲ್ಲ ಇದ್ದಾಗಲೂ ಸಹ ಈ ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಆಗ್ತಾ ಇರಬಹುದು. ಸೊ ಬಹಳಷ್ಟು ಸಲ ಜನರು ಏನು ಮಾಡ್ತಾರೆ, ನನಗೆ ಯಾವುದೇ ಟೈಪ್ ಆಫ್ ಟ್ಯಾಬ್ಲೆಟ್ಸ್ ಬೇಡ, ಸೊ ನಾನು ಈ ಸ್ಪ್ರೇಸನ್ನು ಯೂಸ್ ಮಾಡ್ತೀನಿ ಅಂತ. So spray, yes, it is good, ಅದು ಹೆಲ್ಪ್ ಮಾಡುತ್ತೆ ಸ್ವಲ್ಪ ಟೈಮಿಂಗನ್ನು ಇಂಪ್ರೂವ್ ಮಾಡಲಿಕ್ಕೆ. ಈ ಸ್ಪ್ರೇಯಲ್ಲಿ ಏನಿರುತ್ತೆ, ಲಿಡೋಕೇನ್ ಅಥವಾ ಲಿಗ್ನೋಕೇನ್ ಅನ್ನುವಂಥ ಒಂದು ಸಬ್ಸ್ಟೆನ್ಸ್ ಇರುತ್ತೆ. ಇದ್ರ ಏನ್ ಮಾಡತ್ತೆ ಈ ಸಬ್ಸ್ಟೆನ್ಸು? ಡಿಸೆನ್ಸಿಟೈಸೇಷನ್, ಅಂದ್ರೆ ಆ ಏರಿಯಾನ ಅದು ನಮ್ ಮಾಡಿಬಿಡುತ್ತೆ. ಈಗ ನಮಗೆ ಹಲ್ ತೆಗಿಬೇಕಾದ್ರೆ ಹೇಗೆ ಒಂದು ಆ ಏರಿಯಾನ ಅನಸ್ಥೆಟೈಸ್ ಮಾಡ್ತಾರೆ, ನಮ್ ಮಾಡ್ತಾರೆ, ಅದೇ ರೀತಿ ಇದು ಸಹ ಏನ್ ಸೆನ್ಸಿಟಿವ್ ಇರುತ್ತೆ, ಬಹಳ ಬೇಗ ಅದು ಸೆನ್ಸಿಟಿವ್ ಆಗ್ಬಿಡುತ್ತೆ. ಆ ರೀತಿ ಇರುವಂತ ಜಾಗವನ್ನ ಅದು ಡಿಸೆನ್ಸಿಟೈಸ್ ಮಾಡತ್ತೆ. ಸೊ ಆ ಸೆನ್ಸೇಷನ್ಸ್ ಅಷ್ಟು ಬೇಗ ಬರ್ತಾ ಇರೋದಿಲ್ಲ ಅಂಡ್ ಸ್ವಲ್ಪ ಹೋಲ್ಡ್ ಮಾಡಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಬೇಸಿಕಲಿ ಇದರಲ್ಲಿ ಇರುವಂತ ಕಾಂಪೊನೆಂಟ್ಸ್ ಡಿಸೆನ್ಸಿಟೈಸಿಂಗ್ ಏಜೆಂಟ್ಸ್, ಆ ಜಾಗವನ್ನ, ಆ ಏರಿಯಾನ್ನ ಡಿಸೆನ್ಸಿಟೈಸ್ ಮಾಡ್ತಾ ಇರುತ್ತೆ. So one of the advantage ಇದ್ರದ್ದು ಏನು, ನಾನ್ ಇನ್ವೇಸಿವ್. ಇದ್ರಲ್ಲಿ ನಾವು ಏನು ನಿಮ್ಮ ಬಾಡಿ ಒಳಗಡೆ ಹಾಕ್ತಾ ಇಲ್ಲ, ಬರೀ ಹೊರಗಡೆಯಿಂದ ಅಷ್ಟೇ ಹಾಕ್ತಾ ಇರ್ತೇವೆ. So systemic side effects, body ಒಳಗಡೆ ಹೋಗಿ ಆಗುವಂತ ಸೈಡ್ ಇಫೆಕ್ಟ್ಸ್ ಏನಿರ್ತವೆ ಆ ರೀತಿದೇನು ಇರೋದಿಲ್ಲ. ಏನೇ ಇದ್ರೂ ಇದು ಟಾಪಿಕಲ್ ಅಪ್ಲಿಕೇಶನ್, ಹೊರಗಡೆಯಿಂದ ಹಾಕುವಂಥದ್ದು. ಸೊ ಸೈಡ್ ಇಫೆಕ್ಟ್ಸ್ ಇತ್ತು ಅಂದಾಗ ಆ ಜಾಗದಲ್ಲಿ ಅಥವಾ ಅಲ್ಲೇ ಅದು ಸೀಮಿತವಾಗಿರುತ್ತೆ. ಫಾಸ್ಟ್ ಆಕ್ಟಿಂಗ್ ಇರುತ್ತೆ ಇದು, ಅಂದ್ರೆ ವಿತಿನ್ 15-20 ಮಿನಿಟ್ಸ್ ಅಲ್ಲಿ ಇದು ಆಕ್ಟ್ ಮಾಡ್ತಾ ಇರುತ್ತೆ. ಅದೇ ನೀವು ಟ್ಯಾಬ್ಲೆಟ್ಸ್ ಎಕ್ಸೆಟ್ರಾ ತಗೊಂಡ್ರೆ ಮಿನಿಮಮ್ 1 hour 2 hours ಎಲ್ಲ ವೇಟ್ ಮಾಡಬೇಕಾಗತ್ತೆ. ಸೊ ಫಾಸ್ಟ್ ಆಕ್ಟಿಂಗ್ ಇರುತ್ತೆ. ನೀವು ಸಡನ್ ಆಗಿ ಪ್ಲಾನ್ ಆಯ್ತು ಅಂಡ್ ನೀವು ಇದನ್ನ ಯೂಸ್ ಮಾಡ್ಬೇಕಾಗಿ ಬಂತು ಅಂದ್ರೆ ಅದು ವರ್ಕ್ ಆಗೋ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. And also over the counter available ಇರುತ್ತೆ, ನಿಮಗೆ ಆನ್ಲೈನಲ್ಲಿ ಸಿಗ್ತಾ ಇರುತ್ತೆ, ಫಾರ್ಮಸಿಯಲ್ಲಿ ಸಿಗ್ತಾ ಇರುತ್ತೆ. ಸೊ ನಿಮ್ಗೆ ಏನು ಇದಕ್ಕೆ ಪ್ರಿಸ್ಕ್ರಿಪ್ಷನ್ ಎಕ್ಸೆಟ್ರಾ ಬೇಕಾಗೋದಿಲ್ಲ, because systemic side effects, body ಒಳಗಡೆ ಹಾಕೊಂಡು ಬಾಡಿ ಒಳಗಡೆ ಇದರ ಸೈಡ್ ಇಫೆಕ್ಟ್ಸ್ ಏನಾಗ್ತವೆ ಅದರ ಚಾನ್ಸಸ್ ಬಹಳ ಕಡಿಮೆ. ನಾವು ಜಸ್ಟ್ ಹೊರಗಡೆಯಿಂದ ಸ್ಪ್ರೇ ಮಾಡ್ತಾ ಇರೋದ್ರಿಂದ ಸಿಸ್ಟಮಿಕ್ ಸೈಡ್ ಇಫೆಕ್ಟ್ಸ್ ಕಡಿಮೆ ಇರೋದ್ರಿಂದ ಓವರ್ the counter ಸಹ ಇದು ಸಿಗ್ತಾ ಇರುತ್ತೆ. ವಿತೌಟ್ ಪ್ರಿಸ್ಕ್ರಿಪ್ಷನ್ ಆಲ್ಸೋ ನೀವು ಇದನ್ನ ಪಡ್ಕೊಳ್ಬಹುದು. ಬಟ್ ಏನು ಇದರ ಸೈಡ್ ಎಫೆಕ್ಟ್ಸ್? ಸಪೋಸ್ ಈ ಔಷಧಿ ನೀವು ಓವರ್ ಯೂಸ್ ಮಾಡಿದ್ರಿ ಅಂದಾಗ ಕೆಲವೊಬ್ಬರಿಗೆ ಏನಾಗುತ್ತೆ, ಸೆನ್ಸೇಷನ್ನೇ ಬರೋದಿಲ್ಲ, ಡಿಲೇಡ್ ಸೆನ್ಸೇಷನ್. ಸೊ ಈ ಸೆನ್ಸೇಷನ್ ಆಗದೆ ಇದ್ದಾಗ ಏನಾಗುತ್ತೆ, ಕೆಲವೊಬ್ಬರಿಗೆ ಅವರಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಸಹ ಆಗ್ಬಿಡ್ಬೋದು. ಅಂಡ್ ಈ ಪ್ರೊಸೆಸ್ ಅನ್ನ, ಈ ಹೋಲ್ ಏನ್ ಪ್ರೊಸೆಸ್ ಇರುತ್ತೆ, ಈ ಲೈಂಗಿಕ ಕ್ರಿಯೆ ಪ್ರೊಸೆಸ್ ಅನ್ನ ಅವರು ಎಂಜಾಯೇ ಮಾಡದೇ ಇರಬಹುದು. ಸೊ ಕೆಲವೊಂದ್ಸಲ ಏನಾಗತ್ತೆ, ಅವ್ರಿಗೆ ಏನು ಸೆನ್ಸೇಷನ್ ಫೀಲೇ ಆಗೋದಿಲ್ಲ ನೀವು ರಿಕ್ವೈರ್ಡ್ಗಿಂತ ಹೆಚ್ಚಿಗೆ ಇದನ್ನ ಯೂಸ್ ಮಾಡ್ತಾ ಇದ್ರೆ. ಕೆಲವೊಮ್ಮೆ ಏನಾಗತ್ತೆ, ಈ ನೀವು ಸ್ಪ್ರೇ ಮಾಡ್ಕೊಂಡಾಗ ಆ ಸ್ಪ್ರೇಯಲ್ಲಿ ಇರುವಂತ ಲಿಗ್ನೋಕೆ ನಿಮ್ಮ ಪಾರ್ಟ್ನರಿಗೂ ಹೋಗ್ಬೋದು, ಅವರಿಗೂ ಸಹ ಏನು ಸೆನ್ಸೇಷನ್ ಫೀಲ್ ಆಗದೆ ಇರ್ಬೋದು. ಸೊ ಟ್ರಾನ್ಸ್ಫರ್ ಆಗ್ಬೋದು ನಿಮ್ಮಿಂದ ಅವರಿಗೆ, ಅಂಡ್ ಅವರ ಸೆನ್ಸೇಷನ್ ಸಹ ಕಡಿಮೆ ಆಗ್ಲಿಕ್ಕೆ ಶುರು ಆಗಬಹುದು. ಕೆಲವೊಬ್ಬರಿಗೆ ಈ ಸ್ಕಿನ್ ಇರಿಟೇಷನ್ ಆಗತ್ತೆ, ಈ ತರದ ಸ್ಪ್ರೇ ಯೂಸ್ ಮಾಡೋದ್ರಿಂದ ಸ್ಕಿನ್ ಅಲರ್ಜಿ ಆಗಬಹುದು. ಅಂಡ್ ಇದರ ಎಫೆಕ್ಟ್ ಶಾರ್ಟ್ ಲಿವ್ಡ್ ಇರುತ್ತೆ, ಇದೇನು ಬಹಳ ಟೈಮ್ ವರೆಗೆ ಇರೋದಿಲ್ಲ. ನೀವು ಕರೆಕ್ಟ್ ಆಗಿ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಇದು ಶಾರ್ಟ್ ಆಕ್ಟಿಂಗ್ ಇರುತ್ತೆ, ಬೇಗ ಕೆಲಸ ಮಾಡುತ್ತೆ, ಬೇಗ ಇದರ ಇಫೆಕ್ಟ್ ನಿಮ್ಮ ಬಾಡಿಯಿಂದ ಹೋಗ್ಬಿಡತ್ತೆ. Okay, so this was about the ಸ್ಪ್ರೇ. ಸೊ ಬಹಳಷ್ಟು ಸ್ಪ್ರೇಸ್ಗಳು ಈಗ ಅವೈಲೇಬಲ್ ಇರ್ತವೆ ಮಾರ್ಕೆಟಲ್ಲಿ. ಮೆಜಾರಿಟಿಯಲ್ಲಿ ನಿಮಗೆ ಕಾಂಪೊನೆಂಟ್ಸನ್ನು ನೀವು ಓದ್ ನೋಡ್ಬೋದು, ಅದರಲ್ಲಿ ಏನಿದೆ ಅಂತ, ಲಿಗ್ನೋಕೇನ್, ಪ್ರೈಲೋಕೇನ್ ಅಂತ ಇರುತ್ತೆ. ಆ್ಯಂಡ್ ಕೆಲವೊಂದು ನಾನ್ ಸೆಂಟೆಡ್ ಇರ್ತವೆ, ಯಾವುದೇ ಸ್ಮೆಲ್ ಇರದೇ ಇರುವಂಥದ್ದು, ಕೆಲವೊಂದು ಟ್ರಾನ್ಸ್ಫರ್ ಆಗೋದಿಲ್ಲ, ನಾನ್ ಟ್ರಾನ್ಸ್ಫರೇಬಲ್ ಎಕ್ಸೆಟ್ರಾ ಎಲ್ಲ ಅದರಲ್ಲಿ ಕೊಟ್ಟಿರ್ತಾರೆ. ನೀವು ಅದನ್ನು ನೋಡ್ಕೊಳ್ಬೋದು, ರೆಫರ್ ಮಾಡ್ಬೋದು. ಆ್ಯಂಡ್ ಇದನ್ನು ನೀವು ನಿಮ್ಗೆ ಸರಿ ಅನ್ನಿಸ್ತು ಅಂದಾಗ you can try. Okay, ನಾವು ಕಮಿಂಗ್ ಟು VIAGRA. So ಈಗ VIAGRA ಮತ್ತು ಈ ಸ್ಪ್ರೇ. ಸೊ ನಾವು ಲಾಸ್ಟ್ ಡಿಸ್ಕಸ್ ಮಾಡಿದ್ದು ಸ್ಪ್ರೇ. ಸ್ಪ್ರೇ ಯಾವುದಕ್ಕೆ ಯೂಸ್ ಮಾಡ್ತಾ ಇದ್ವಿ? ಶೀಘ್ರ ಸ್ಖಲನಕ್ಕೆ. ಬಟ್ VIAGRA ಏನಿದೆ ಇದನ್ನ ನಾವು ನಿಮಿರು ದೌರ್ಬಲ್ಯಕ್ಕೆ ಯೂಸ್ ಮಾಡ್ತಾ ಇರ್ತೇವೆ. Okay, Viagra is use to treat erectile dysfunction. Erectile dysfunction ಅಂದ್ರೆ ಏನು? ನೀವು ಸಂಬಂಧ ಮಾಡಬೇಕಾದ್ರೆ ನಿಮ್ಮ ಶಿಶ್ನ ಎದ್ದೇಳ್ತಾ ಇರೋದಿಲ್ಲ, ಸ್ಟ್ರಾಂಗ್ ಆಗ್ತಾ ಇರೋದಿಲ್ಲ. ನಿಮ್ಗೆ ಆ ಮೊಮೆಂಟಲ್ಲಿ ಇರೆಕ್ಷನ್ ಬಂದರೂ ಅದು ಬಹಳ ಹೊತ್ತು ಲಾಸ್ಟ್ ಆಗೋದಿಲ್ಲ, ವೀಕ್ ಇರೆಕ್ಷನ್ಸ್ ಇರುತ್ತೆ, ಬೇಗ ಅದು ಡೌನ್ ಆಗ್ಬಿಡುತ್ತೆ. ಸೊ ಇದನ್ನ ನಾವು ನಿಮಿರು ದೌರ್ಬಲ್ಯ ಅಂತ ಹೇಳ್ತಾ ಇರ್ತೇವೆ. ಪ್ರತಿ ಸಲ ಸಂಬಂಧ ಮಾಡಬೇಕಾದ್ರೆ ಆ ವ್ಯಕ್ತಿಗೆ ಇರೆಕ್ಷನ್ ಆಗ್ತಾನೆ ಇರೋದಿಲ್ಲ, ಅಥವಾ ಇನ್ ಕೇಸ್ ಆಯ್ತಂದ್ರೂ ಇಡೀ ಲೈಂಗಿಕ ಕ್ರಿಯೆಯಲ್ಲಿ ಅವನಿಗೆ ಅದನ್ನ ಮೇಂಟೈನ್ ಮಾಡಕ್ ಆಗ್ತಾ ಇರೋದಿಲ್ಲ. ಅಂಡ್ ಪ್ರತಿ ಸಲ ಹೀಗಾಗ್ತಾ ಇರತ್ತೆ. ಅಂಡ್ ಇದರಿಂದ ಈ ಪಾರ್ಟ್ನರ್ಸ್ ಇಬ್ಬರಲ್ಲೂ ಸೆಕ್ಷುವಲ್ ಫ್ರಸ್ಟ್ರೇಷನ್ ಆಗತ್ತೆ. ಇದನ್ನ ನಾವು ನಿಮಿರು ದೌರ್ಬಲ್ಯ ಅಂತ ಹೇಳ್ತಾ ಇರ್ತೇವೆ. ಸೊ ನಿಮಿರು ದೌರ್ಬಲ್ಯಕ್ಕೆ ಸಹ ಫಿಸಿಕಲ್ ಮತ್ತೆ ಸೈಕಾಲಜಿಕಲ್ ಕಾಸಸ್ ಇರುತ್ತೆ. ಅಂದ್ರೆ ನಿಮಿರು ದೌರ್ಬಲ್ಯದಲ್ಲಿ ಏನಾಗುತ್ತೆ, ಸಪೋಸ್ ರಕ್ತ ಸಪ್ಲೈಯೇ ಸರಿ ಆಗ್ತಾ ಇಲ್ಲ, ಅದು ಡಯಾಬಿಟಿಸ್ ಇಂದ ಇರ್ಬೋದು, ನಿಮ್ಗೆ ಅತ್ಯಧಿಕ ಬೊಜ್ಜಿದೆ, ಕೊಲೆಸ್ಟ್ರಾಲ್ ಎಲ್ಲ ಹೆಚ್ಚಿಗೆ ಇದೆ, ಅಲ್ಲಿಯ ರಕ್ತನಾಳಗಳು ಸಹ ಡ್ಯಾಮೇಜ್ ಆಗಿರ್ಬೋದು, BP ಇಂದ ಇರ್ಬೋದು, ಥೈರಾಯ್ಡ್ ಹಾರ್ಮೋನ್ಸ್ ಇಂದ ಇರ್ಬೋದು. ಸೊ ಇವೆಲ್ಲದರಿಂದ ಅಲ್ಲಿ ರಕ್ತ ಸಪ್ಲೈ ಏನಾದರೂ ಸರಿ ಆಗ್ತಾ ಇರಲಿಲ್ಲ ಅಂದಾಗ ಪೇಷಂಟಿಗೆ ED problem ಬರ್ಬೋದು. ಸೈಕಾಲಜಿಕಲಿನೂ ಇರ್ಬೋದು. ಬಹಳಷ್ಟು ಜನರಿಗೆ ಈ ಸ್ಟ್ರೆಸ್ಸಿಂದ, ಈ ಆಂಗ್ಸೈಟಿಯಿಂದ, ಈ ಖಿನ್ನತೆಯಿಂದ, ಡಿಪ್ರೆಷನ್ನಿಂದ ಎಲ್ಲ ಅವರಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಬರ್ತಾ ಇರ್ಬೋದು. ಇಂಥ ಕಂಡೀಷನಲ್ಲಿ ಯಾವಾಗ ಇರೆಕ್ಷನ್ ಆಗ್ತಾ ಇರೋದಿಲ್ಲ ಆವಾಗ ಕೊಡೋದು VIAGRA. ಬಹಳಷ್ಟು ಸಲ ಪೇಷಂಟಿಗೆ ಶೀಘ್ರ ಸ್ಖಲನವಾಗ್ತಾ ಇರುತ್ತೆ, ಅವರು VIAGRA ತೆಗೆದುಕೊಳ್ತಾ ಇರ್ತಾರೆ, ಯಾಕಂದ್ರೆ ಗೊತ್ತಿರೋದು ಒಂದೇ ಔಷಧಿ VIAGRA. ಸೊ VIAGRA ಶೀಘ್ರ ಸ್ಖಲನದಲ್ಲಿ ಯೂಸ್ ಆಗೋದಿಲ್ಲ. VIAGRA ಯೂಸ್ ಮಾಡೋದು ಇರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರು ದೌರ್ಬಲ್ಯದಲ್ಲಿ ವಯಾಗ್ರಾನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಈ VIAGRA ಏನ್ ಮಾಡತ್ತೆ, ಇದು ಈ ರಕ್ತನಾಳದಲ್ಲಿ ರಕ್ತ ಫ್ಲೋ ಅನ್ನ ಹೆಚ್ಚಿಗೆ ಮಾಡ್ತಾ ಇರತ್ತೆ. ರಕ್ತನಾಳಗಳನ್ನ ಇದು ಅಗಲ ಮಾಡುತ್ತೆ. ಯಾವಾಗ ಅಗಲ ಆಗತ್ತೆ, ಬ್ಲಡ್ ಫ್ಲೋ ಚೆನ್ನಾಗಿ ಹೋಗತ್ತೆ. ಯಾವಾಗ ಬ್ಲಡ್ ಫ್ಲೋ ಚೆನ್ನಾಗಿ ಹೋಗತ್ತೆ ಆವಾಗ ಏನಾಗತ್ತೆ, ನಿಮ್ಮ ಶಿಶ್ನ ಅದು ಇರೆಕ್ಟ್ ಆಗತ್ತೆ.
ಈ VIAGRA ಕೆಲವೊಬ್ಬರಲ್ಲಿ ಕೆಲಸ ಮಾಡೋದಿಲ್ಲ. ಈಗ ಕೆಲವೊಬ್ಬರಲ್ಲಿ ಡಯಾಬಿಟಿಸ್ ಇರುತ್ತೆ, ಕೆಲವೊಬ್ಬರಲ್ಲಿ ಬೊಜ್ಜು ಜಾಸ್ತಿ ಹಾಕೊಂಡು ರಕ್ತನಾಳಗಳೆಲ್ಲ ಬ್ಲಾಕೇಜ್ ಆಗ್ತಿರ್ತವೆ. ಸೊ ಅವರಿಗೆ ರಕ್ತನಾಳವೇ ಸರಿ ಇರೋದಿಲ್ಲ. ಅಂಥದ್ರಲ್ಲಿ ಅವ್ರು ಎಷ್ಟೇ VIAGRA ತಗೊಂಡ್ರು, ಎಷ್ಟೇ ಹೈ ಡೋಸ್ ತಗೊಂಡ್ರು ಅವ್ರಿಗೆ ಕೆಲಸ ಆಗ್ತಾ ಇರೋದಿಲ್ಲ. ಯಾಕಂದ್ರೆ ರಕ್ತ ಹೋಗುವಂತ ಆ ಪೈಪ್ ಏನಿದೆ ಅದೇ ಸರಿ ಇರೋದಿಲ್ಲ. ಸೊ ಎಲ್ಲರಲ್ಲೂ VIAGRA ಕೆಲಸ ಮಾಡ್ಬೇಕಂತ ಇರೋದಿಲ್ಲ, ಕೆಲವೊಬ್ಬರಲ್ಲಿ ಅದು ಆಕ್ಟ್ ಮಾಡೋದೇ ಇಲ್ಲ. ಯಾಕಂದ್ರೆ ಅದು ಆಕ್ಟ್ ಮಾಡ್ಬೇಕಾದ್ರೆ ರಕ್ತನಾಳಗಳು ಅಗಲ ಆಗ್ಬೇಕು, ಅಗಲಾನೇ ಆಗ್ತಾ ಇಲ್ಲ ಡಯಾಬಿಟಿಸ್ ಇಂದ, BP ಇಂದ ಎಲ್ಲ ಅದು ಗಟ್ಟಿ ಆಗ್ಬಿಟ್ಟಿದೆ ಅಂದಾಗ ರಕ್ತ ಹೋಗದೇನೆ ಇರ್ಬೋದು ಆ್ಯಂಡ್ ಪೇಷಂಟಿಗೆ ಇದು ಇನ್ಎಫೆಕ್ಟಿವ್ ಇರ್ಬೋದು. ಓಕೆ, ಆ್ಯಂಡ್ ಆಲ್ಸೋ ಇದು ಜಸ್ಟ್ ಶಿಶ್ನದ ರಕ್ತನಾಳ ಮಾತ್ರ ಅಲ್ಲ, ನಿಮ್ಮ ತಲೆಯಲ್ಲಿರುವಂಥ ರಕ್ತನಾಳ, ನಿಮ್ಮ ಮೂಗಿನಲ್ಲಿರುವಂಥ ರಕ್ತನಾಳ, ಇವುಗಳೆಲ್ಲವನ್ನೂ ಸಹ ಇದು ಅಗಲ ಮಾಡುತ್ತೆ. ಆದ್ರಿಂದ ಬಹಳಷ್ಟು ಜನ ಪೇಷಂಟ್ಸು ಯಾವಾಗ ಇದು ಬೇಕಾಗಿದ್ದಕ್ಕಿಂತ ಹೆಚ್ಚಿಗೆ ತಗೊಳ್ತಾರೆ, ಅವರಿಗೆ ಇದರಿಂದ ಸೈಡ್ ಎಫೆಕ್ಟ್ ಆಗತ್ತೆ. ಮೂಗ್ ಕಟ್ಟೋದು, ತಲೆ ನೋಯೋದು, BP down ಆಗೋದು, ಎಲ್ಲ ನಿಮ್ಮ ರಕ್ತ ಈ ರಕ್ತನಾಳಗಳಲ್ಲೇ ಇರುತ್ತೆ. ಸೊ BP down ಆಗ್ತಾ ಬರುತ್ತೆ, ತಲೆ ತಿರುಗೋದು, ಇವೆಲ್ಲ ಸೈಡ್ ಎಫೆಕ್ಟ್ಸ್ ಆಗತ್ತೆ. Because ಇದು ರಕ್ತನಾಳಗಳನ್ನ ಅಗಲ ಮಾಡತ್ತೆ, ವ್ಯಾಸೋ ಡೈಲೇಷನ್ ಮಾಡ್ತಾ ಇರುತ್ತೆ. ಆದ್ರಿಂದ ಈ ಸೈಡ್ ಎಫೆಕ್ಟ್ಸ್ ಅನ್ನ ನಾವು ನೋಡ್ತಾ ಇರ್ತೇವೆ ಈ ವಯಾಗ್ರಾದ ಜೊತೆ. ಅಂಡ್ ಆಲ್ಸೋ ಈ VIAGRA ನಿಮ್ಮ ಸ್ಪ್ರೇ ತರ ಸಡನ್ಲಿ ನೀವು ತಗೊಂಡ್ರಿ ಅಂಡ್ ಇಮಿಡಿಯೇಟ್ಲಿ ನೀವು ಲೈಂಗಿಕ ಕ್ರಿಯೆ ಮಾಡಕ್ ಹೋಗ್ತೀರಾ, ಇದು ಕೆಲಸ ಮಾಡೋದಿಲ್ಲ. ಇದು ಕೆಲಸ ಮಾಡೋದಕ್ಕೆ ಇದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಇದು ಕೆಲಸ ಮಾಡೋದಕ್ಕೆ ಕೆಲವೊಬ್ರಲ್ಲಿ 1 ತಾಸು ಬೇಕಾಗ್ಬೋದು, ಕೆಲವೊಬ್ರಲ್ಲಿ 2 ತಾಸು ಬೇಕಾಗ್ಬೋದು. ಆ್ಯಂಡ್ ಹೋಗೋದು ಸಹ ಅದೇ ರೀತಿಯಲ್ಲಿ ಒಂದು 4-5 ಅವರ್ಸ್ ಆದಮೇಲೆ ಇದರ ಇಫೆಕ್ಟ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಇಮ್ಮಿಡಿಯೇಟ್ಲಿ ಸ್ಪ್ರೇಗಳ ಥರ ಅದು ಕೆಲಸ ಮಾಡೋದಿಲ್ಲ, ಇದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ ಕೆಲಸ ಮಾಡೋಕ್ಕೆ. ಸೊ ನೀವು ಸಂಬಂಧ ಮಾಡೋಕ್ಕಿಂತ ಮಿನಿಮಮ್ ಒಂದು 1 or 2 hours ಮೊದಲು ಈ ಟ್ಯಾಬ್ಲೆಟ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ವಯಾಗ್ರಾದ ಬೆನಿಫಿಟ್ಸ್ ಏನು? ಎಸ್, ಪೇಷಂಟ್ಸ್ ಯಾರಿಗೆ ನಿಮಿರು ದೌರ್ಬಲ್ಯ ಇದೆ, ಇರೆಕ್ಟೈಲ್ ಡಿಸ್ಫಂಕ್ಷನ್ ಇದೆ, ಆವಾಗ ಅವರಿಗೆ ಈ ಟ್ಯಾಬ್ಲೆಟ್ ಏನ್ ಮಾಡುತ್ತೆ, ಇರೆಕ್ಷನ್ ಅನ್ನ ಮಾಡ್ತಾ ಇರುತ್ತೆ. ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಮ್ಮ ಇರೆಕ್ಷನ್ ಅನ್ನ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಈ ಟ್ಯಾಬ್ಲೆಟ್ ತೆಗೆದುಕೊಂಡ್ಮೇಲೆ ಪೇಷಂಟ್ಗೆ ಇರೆಕ್ಷನ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಸ್ವಲ್ಪ ಹಾರ್ಡ್ನೆಸ್ ಬರುತ್ತೆ, ಅವರ ಕಾನ್ಫಿಡೆನ್ಸ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಸೊ ಅವರಿಗೆ ಮಾಡೋದಕ್ಕೆ ಒಂದು ಧೈರ್ಯ ಬರ್ತಾ ಇರುತ್ತೆ. ಆ್ಯಂಡ್ ಫ್ಲೆಕ್ಸಿಬಲ್ ಟೈಮಿಂಗ್ ಇರುತ್ತೆ. ನೀವು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ನಿಮಗೆ ಟೈಮ್ ಇರುತ್ತೆ, ನೀವು ಪ್ಲ್ಯಾನ್ ಮಾಡ್ಕೊಂಡು ತೆಗೆದುಕೊಳ್ಬಹುದು. ಆ್ಯಂಡ್ ವಿತಿನ್ 4 to 5 hours ಇದರ ಎಫೆಕ್ಟ್ ಸಹ ಕಡಿಮೆ ಆಗ್ತಾ ಬರುತ್ತೆ. ಬಟ್ ಸೈಡ್ ಎಫೆಕ್ಟ್ಸ್ ಏನಾಗ್ಬೋದು ಇದರಿಂದ? ನಾನು ಹೇಳಿದೆ, ಇದು ವ್ಯಾಸೋ ಡೈಲೇಷನ್ ಅನ್ನ ಮಾಡ್ತಾ ಇರುತ್ತೆ. ಸೊ ತಲೆಯಲ್ಲಿರುವಂಥ ರಕ್ತನಾಳಗಳು ಅಗಲವಾದಾಗ ತಲೆನೋವು ಬರೋದು, ಮೂಗು ಕಡ್ದಂಗೆ ಆಗೋದು, ಮೈಕೈ ಎಲ್ಲ ನೋವೋದು, ಬೆನ್ನು ನೋಯೋದು, ಸೊ ಈ ರೀತಿ ಸೈಡ್ ಎಫೆಕ್ಟ್ಸ್ ಆಗ್ಬೋದು. BP down ಆಗ್ಬೋದು. ಸೊ BP ಮಾತ್ರೆ ಮತ್ತೆ VIAGRA ಅನ್ನ ಕೂಡ ತಗೊಳಕ್ ಹೋಗ್ಬಾರ್ದು, ಎರಡೂ ಕೂಡಿ BP ಅನ್ನ ಡೌನ್ ಮಾಡುವಂಥ ಚಾನ್ಸಸ್ ಇರುತ್ತೆ.
ಇಮಿಡಿಯೇಟ್ಲಿ ಸ್ಪ್ರೇ ಥರ ತಗೊಳಕ್ಕಾಗೋದಿಲ್ಲ, ಟೈಮಿಂಗ್ ಇರುತ್ತೆ ಇದಕ್ಕೆ. ಸೊ ನೀವು ಪ್ಲ್ಯಾನ್ ಮಾಡ್ಕೊಳ್ಬೇಕು, ನೀವು ಅಟ್ಲೀಸ್ಟ್ ಮಿನಿಮಮ್ 1ರಿಂದ 2 ತಾಸು ಮೊದಲು ತೆಗೆದುಕೊಳ್ಬೇಕಾಗತ್ತೆ. ಆ್ಯಂಡ್ ಎಫೆಕ್ಟ್ ಸಹ ಇಮಿಡಿಯೇಟ್ಲಿ ಹೋಗ್ಬಿಡೋದಿಲ್ಲ, ಅದರ ಇಫೆಕ್ಟ್ ಸಹ ಒಂದು 4-5 ತಾಸು ಇರುತ್ತೆ. ಲಾಂಗ್ ಟರ್ಮ್ ಯೂಸ್ ಮಾಡಿದರೆ ಕೆಲವೊಬ್ಬರಿಗೆ ಈ ಕಿವಿ ಕೇಳೋದಾಗ್ಲಿ ಅಥವಾ ಕಣ್ಣಿನಲ್ಲೂ ಸಹ ಕೆಲವೊಂದು ಚೇಂಜಸ್ ಬರ್ತಾ ಇರ್ಬೋದು. ಸೊ because ಇವನ್ನೆಲ್ಲ ನಾವು ನುಂಗ್ತಾ ಇರ್ತೇವೆ, ನಮ್ಮ ಬಾಡಿಯಲ್ಲಿ ಹಾಕ್ತಾ ಇರ್ತೇವೆ, ಸಿಸ್ಟಮಿಕ್ ಸೈಡ್ ಎಫೆಕ್ಟ್ಸ್ ಇರ್ತವೆ ಇವಕ್ಕೆ. ಓಕೆ, ಸೊ ಇದು ಈ ವಯಾಗ್ರಾದ ಸೈಡ್ ಎಫೆಕ್ಟ್ಸ್ ಆಯಿತು. ಸೊ ನಮಗೆ ಡಿಫ್ರೆನ್ಸ್ ಏನು ಆಗಿದ್ರೆ DELAY SPRAY ಮತ್ತೆ VIAGRA ಒಂದು ಯೂಸ್. DELAY SPRAY ನಾವು ಯೂಸ್ ಮಾಡ್ತೇವೆ ಶೀಘ್ರ ಸ್ಖಲನ ಇದ್ದಲ್ಲಿ, ಆ್ಯಂಡ್ VIAGRA ಯೂಸ್ ಮಾಡ್ತೇವೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರು ದೌರ್ಬಲ್ಯ ಇದ್ದಲ್ಲಿ. ಸ್ಪ್ರೇ ಹೇಗೆ ಕೆಲಸ ಮಾಡತ್ತೆ? ಯಾವಾಗ ಸ್ಪ್ರೇ ಮಾಡ್ತೀವಿ ಅಲ್ಲಿನ ಏರಿಯಾನ ಅದು ನಮ್ ಮಾಡಿಬಿಡತ್ತೆ, ಯಾವುದೇ ಸೆನ್ಸೇಷನ್ ಫೀಲಿಂಗ್ ಗೊತ್ತಾಗೋದೇ ಇಲ್ಲ. ಅದು ಹೇಗೆ ನಾವು ಈ ಹಲ್ ತೆಗಿಬೇಕಾದ್ರೆ ಹೇಗೆ ಇಂಜೆಕ್ಷನ್ ಕೊಟ್ಟಿರ್ತೇವೆ ಅದೇ ರೀತಿ ಆ ಏರಿಯಾನ ಡಿಸೆನ್ಸಿಟೈಸ್ ಮಾಡಿಬಿಡತ್ತೆ. ಸೊ ಆದ್ರಿಂದ ನಿಮಗೆ ಸೆನ್ಸೇಷನ್ಸ್ ಫೀಲ್ ಆಗೋದಿಲ್ಲ ಆ್ಯಂಡ್ ನೀವು ವೀರ್ಯವನ್ನ ಸ್ವಲ್ಪ ಟೈಮ್ ಹಿಡಿದಿಟ್ಕೊಳ್ಬಹುದು. VIAGRA ಹೇಗೆ ಕೆಲಸ ಮಾಡ್ತಿರತ್ತೆ? ರಕ್ತನಾಳಗಳನ್ನ ಅಗಲ ಮಾಡತ್ತೆ, ಆದ್ರಿಂದ ಅದ್ರ ಒಳಗಡೆ ರಕ್ತ ಫ್ಲೋ ಹೆಚ್ಚಿಗೆ ಹೋಗುತ್ತೆ. ಆ್ಯಂಡ್ ರಕ್ತ ಫ್ಲೋ ಹೆಚ್ಚಿಗೆ ಹೋದಾಗ ಅದು ಗಟ್ಟಿಯಾಗತ್ತೆ, ಸ್ವಲ್ಪ ಸ್ಟ್ರಾಂಗ್ ಆಗತ್ತೆ. ಸ್ಪ್ರೇಯಿನ ಫಾರ್ಮಲ್ಲಿ ಬರುತ್ತೆ, ಜೆಲ್ ಆಲ್ಸೋ ಜೆಲ್ಲಿನ ಫಾರ್ಮಲ್ಲಿ, ಕ್ರೀಮಿನ ಫಾರ್ಮಲ್ಲೂ ಬರ್ತಾ ಇರುತ್ತೆ. VIAGRA ಬರೀ ಟ್ಯಾಬ್ಲೆಟ್ಟಿನ ಫಾರ್ಮಲ್ಲಿ ಬರ್ತಾ ಇರುತ್ತೆ. ನುಂಗಬೇಕು ವಯಾಗ್ರಾನ, ನೀವು ಏನು ಸ್ಪ್ರೇಗಿ ವಯಾಗ್ರಾನ ನುಂಗಬೇಕಾಗತ್ತೆ. ಸ್ಪ್ರೇ ನೀವು ಸಂಬಂಧ ಮಾಡೋಕ್ಕಿಂತ ಒಂದು 15-20 ನಿಮಿಷ ಮೊದಲು ಹಾಕ್ಕೊಳ್ಬಹುದು. ಆದರೆ VIAGRA ನೀವು ಸಂಬಂಧ ಮಾಡೋಕ್ಕಿಂತ ಮಿನಿಮಮ್ 1 or 2 hours before ತೆಗೆದುಕೊಳ್ಬೇಕಾಗತ್ತೆ. ಸ್ಪ್ರೇ ನೀವು ಸಂಬಂಧ ಮಾಡಿದ ಫ್ಯೂ ಅವರ್ಸಲ್ಲಿ ಅದರ ಇಫೆಕ್ಟ್ ಹೋಗ್ಬಿಡತ್ತೆ. ಬಟ್ VIAGRA ಅದು ಕೆಲಸ ಮಾಡಿ ಅದರ ಇಫೆಕ್ಟ್ ಹೋಗೋದಕ್ಕೆ ಒಂದು 5-6 ತಾಸು ಬೇಕಾಗಬಹುದು. ಸ್ಪ್ರೇ ಯೂಶ್ವಲಿ ನಮಗೆ ಪ್ರಿಸ್ಕ್ರಿಪ್ಷನ್ ಬೇಕಾಗೋದಿಲ್ಲ, ಓವರ್ the counter ಸಿಗ್ತಾ ಇರತ್ತೆ, ಕೇಳಿದರೆ ನಿಮಗೆ ಕೊಟ್ಬಿಡ್ತಾರೆ. ಬಟ್ VIAGRA ಆ್ಯಕ್ಚುಲಿ ಇದು ಪ್ರಿಸ್ಕ್ರಿಪ್ಷನ್ ಮೆಡಿಸಿನ್, ಡಾಕ್ಟರ್ ನೋಡಿ ಮಾಡಿ ನಿಮ್ಗೆ ಬರ್ದು ಕೊಡಬೇಕು. But Viagra actually is a prescription drug. ಭಾಳಷ್ಟು ಜನರಿಗೆ ಹಾಗೆ ಸಿಗ್ತಾ ಇರತ್ತೆ, but Viagra actually is a prescription medicine. ಈಗ ಸ್ಪ್ರೇಗೆ ಸಿಸ್ಟಮಿಕ್ ಸೈಡ್ ಎಫೆಕ್ಟ್ಸ್ ಬಹಳ ಕಡಿಮೆ, ಯಾಕಂದ್ರೆ ನಾವು ಇದನ್ನ ನುಂಗ್ತಾ ಇರೋದಿಲ್ಲ, ಸ್ಪ್ರೇಯನ್ನ ಬರೀ ಹೊರಗಡೆ ಹೊಡ್ಕೊಳ್ತಾ ಇರ್ತೇವೆ. ಅದರಿಂದ ನಿಮ್ಮ ಬಾಡಿ ಒಳಗಡೆ ಏನು ಸೈಡ್ ಎಫೆಕ್ಟ್ಸ್ ಆಗಬೇಕು ಅದು ಬಹಳ ಕಡಿಮೆ ಇರುತ್ತೆ ಸ್ಪ್ರೇಯಲ್ಲಿ. ಬಟ್ ವಯಾಗ್ರಾಕ್ಕೆ ನಾವು ನುಂಗ್ತಾ ಇರ್ತೇವೆ, ನಮ್ಮ ಬಾಡಿ ಒಳಗಡೆ ಇದನ್ನ ಹಾಕೊಳ್ಳೋದ್ರಿಂದ ಸಿಸ್ಟಮಿಕ್ ಸೈಡ್ ಎಫೆಕ್ಟ್ಸ್, ತಲೆನೋವು ಇರ್ಬೋದು, ಮೈಕೈ ನೋವು ಇರ್ಬೋದು, BP ಕಡಿಮೆ ಆಗೋದಿರ್ಬೋದು, ತಲೆ ತಿರುಗೋದಿರ್ಬೋದು, ಮೂಗು ಕಟ್ಟೋದಿರ್ಬೋದು, ಇವೆಲ್ಲ ಸಿಸ್ಟಮಿಕ್ ಸೈಡ್ ಎಫೆಕ್ಟ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಇವು ಕೆಲವೊಂದು difference between Viagra and Delay spray. Thank you so much for watching the video. Please like, share and subscribe the channel. Thank you.